ವೀಕ್ಷಕರೇ, ಮಾಹಿತಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ವೀಣಾ ಪಾತ್ರಧಾರಿಯಾಗಿ ಮಿಂಚುತ್ತಿರುವ ನಟಿಯ ಹೆಸರು ಲಕ್ಷ್ಮಿ ಹೆಗ್ಡೆ. ಇವರು ಈಗಾಗಲೇ ಹಲವಾರು ಸೀರಿಯಲ್ಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಆದರೆ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಇವರಿಗೆ ದೊಡ್ಡ ಮಟ್ಟದ ಹೆಸರು ತಂದುಕೊಟ್ಟಿದೆ. ವೀಣಾ ಪಾತ್ರವನ್ನು ಇಷ್ಟಪಡದವರೇ ಇಲ್ಲ ಎಂದರೆ ಅತಿಶಯೋಕ್ತಿಯಲ್ಲ. ನಟಿ ಲಕ್ಷ್ಮಿ ಹೆಗ್ಡೆಯವರು ವೈಯಕ್ತಿಕ ಜೀವನವನ್ನು ನೋಡುವುದಾದರೆ ಇವರು ಮೂಲತಃ ಸಿರಸಿಯವರಾಗಿದ್ದಾರೆ. ಇವರು ಡಿಗ್ರಿ ಶಿಕ್ಷಣವನ್ನು ಪಡೆದಿದ್ದಾರೆ. ವೀಣಾ ಅಲಿಯಾಸ್ ಲಕ್ಷ್ಮಿ ಹೆಗ್ಡೆ ಹಲವು ಸಿನಿಮಾ ಹಾಗೂ ಸೀರಿಯಲ್ಗಳಲ್ಲಿ ಅಭಿನಯಿಸುವ ಮೂಲಕ ಬಣ್ಣದ ಲೋಕದಲ್ಲಿ ಸಕ್ರಿಯವಾಗಿದ್ದಾರೆ. ವಿಶೇಷ ಏನಪ್ಪಾ ಅಂದರೆ ಲಕ್ಷ್ಮಿ ಹೆಗ್ಡೆಯವರು ಬರೀ ನಟಿ ಮಾತ್ರವಲ್ಲ, ಮೂಲತಃ ಗಾಯಕಿ ಹೌದು. ಹಲವಾರು ಸೀರಿಯಲ್ಗಳಲ್ಲಿ ಮಿಂಚುವ ಇವರು ನಟಿ ವಿಭಿನ್ನ ಪಾತ್ರಗಳಲ್ಲಿಯೂ ಕಾಣಿಸಿಕೊಂಡಿದ್ದಾರೆ. ಆದರೆ ಇವರಿಗೆ ಲಕ್ಷ್ಮೀ ನಿವಾಸದ ಅತ್ತಿಗೆ ಪಾತ್ರ ಹೇಳಿ ಮಾಡಿಸಿದಂತಿದೆ. ವೀಕ್ಷಕರೇ, ವಿಡಿಯೋ ಇಷ್ಟ ಆದಲ್ಲಿ ಒಂದು like ಮಾಡಿ ಮತ್ತು ಚಾನಲ್ subscribe ಮಾಡಿ.